ಹುಬ್ಳಿ ಒಳಗೆ ನಮ್ದೇನು ಕೋರ್ ಕಮಿಟಿ ಸಭೆ ನಡೆದಿತ್ತು. ಅದಾದ ನಂತರ ಎನ್ ಡಿ ಎ ಸಮನ್ವಯ ಸಮಿತಿದು ಏನು ಮೀಟಿಂಗ್ ನಡೆದಾಗ ಕಾಂಗ್ರೆಸ್ ಗುಂಡಾಗಳು ಬಂದಲ್ಲಿ ಗಲಾಟೆ ಮಾಡೋಕೆ ಯತ್ನಿಸಿದಾಗ ನಮ್ಮ ಪಕ್ಷದ ಕಾರ್ಯಕರ್ತರು ಅವ್ರನ್ನ ಓಡಿಸಿ ಕಳ್ಸ್ಯಾರ. ಸಂವಿಧಾನದಾಗ ಹಕ್ಕೈತಿ, ಆದ್ರೆ ಹಂಗಂಥೇಳಿ ನಮ್ಮ ಪಕ್ಷದ ಹಿರಿಯರಿಗೆ ನಾವೆಲ್ಲಿ ಮೀಟಿಂಗ್ ಮಾಡ್ತೀವಿ ಅಲ್ಲಿ ಬಂದು ದಾಂಧಲೆ ಮಾಡೋದು, ಈ ಗುಂಡಾಗಿರಿ ಯಾರು ಸಹಿಸಂಗಿಲ್ಲ. ಪಕ್ಷ ಯಾರ ಆಪಾದಿತರದಾರ ಅವ್ರ ಮೇಲೆ ಆಗಲೇ ಕ್ರಮ ಕೈಗೊಂಡೈತಿ. ಈಗ ರಾಮನಗರದ ಶಾಸಕರ ವಿಡಿಯೋ ಓಡಾಡಕತ್ತೈತಿ, ಕಾಂಗ್ರೆಸ್ ಶಾಸಕರ ವಿಡಿಯೋ ಓಡಾಡಕತ್ತೈತಿ. ಈಗ ಅದಕ್ಕೆ ಆ ಪಕ್ಷ ಏನು ಹೇಳ್ತೈತಿ, ಆಮೇಲೆ ಏನು ಅವರ ಅಧಿನಾಯಕಿ ಪ್ರಿಯಾಂಕಾ ವಾದ್ರಾ ಅವರು ನಾಲ್ಕನೇ ತಾರೀಕು ಗದಗ ಬರಾಕತ್ತಾರ. ನಾವು ಜೆ ಡಿ ಎಸ್ ಪಕ್ಷದ ವತಿಯಿಂದ ಅವರಿಗೆ ಮುತ್ತಿಗೆ ಹಾಕ್ತೀವಿ. ಇವರಿಗೆ ಸರಳ ಆಗ್ಬಿಟ್ಟೈತಿ, ಯಾರ್ದಾರ ಫೋಟೋ ಇಟ್ಕೊಳೋದು, ಕಸ್ಬರಿಗಿಲ್ಲ ಹೊಡೆಯೋದು, ಸುಡೋದು, ಇದೊಂದು ಹೊಲಸು ಸಂಸ್ಕೃತಿ ತೊಗೊಂಡು ಬಂದಾರ. ಅದಕ್ಕೆ ಅವ್ರಿಗೇನಾರ ಆಗ ಗೊತ್ತಾಗ್ತೈತೆ ಅವ್ರಿಗೆ, ಅದನ್ನ ನಾವು ಮಾಡಿ ತೋರಿಸ್ತೀವಿ. ಅವತ್ತು ಪ್ರತಿಭಟನೆ ಮಾಡೋಕೆ ಒಂದು ಇರ್ತೈತೆ ಅದಕ್ಕೆ ರೀತಿ ನೀತಿ ಅಂತ. ಈ ಹಿಂದಕ್ಕೆ ಹುಲ್ಲಪ್ಪ ಮೇಟಿ ಅವ್ರ ಕೇಸ್ ಆತಲ್ಲ, ಅದ ಇದೇ ಸಿದ್ದರಾಮಯ್ಯ ಅವ್ರು ಸೇಮ್ ಇದ್ರಲ್ಲ, ಅದೇನಾತು? ಏನು ದೊಡ್ಡ ಇವ್ರು ಸಾಚ, ಇವ್ರ ದೊಡ್ಡ ನಾಯಕ ಇದ್ದವು, ಈಗಿಲ್ಲ ಅವ್ರು ಪಾಪ. ಎನ್ ಡಿ ತಿವಾರಿ ಅವ್ರು ರಾಜ್ಯಪಾಲರಿದ್ರು, ರಾಜ್ಯಪಾಲರ ಕಾರ್ಯಾಲಯದಾಗ ಮಾಡಿದ್ರಿ ಇಂಥವೆಲ್ಲ ಹಲ್ಕಟ್ ಕೆಲಸ. ಅದಕ್ಕೇನು ಉತ್ತರ ಕೊಡ್ತಾರೆ ಇವರು? ಇವರು ಪ್ರಜ್ವಲ್ ರೇವಣ್ಣನ ಭಯಕತ್ತರು, ಆಯ್ತು ಪ್ರಜ್ವಲ್ ರೇವಣ್ಣ ಅವ್ರು ಇವತ್ತು ನಮ್ಮ ಪಕ್ಷದಾಗಿಲ್ಲ, ಸಸ್ಪೆಂಡ್ ಮಾಡಿದ್ರು, ಮುಗೀತು. ಪೆನ್ಡ್ರೈವ್ ಹಂಚಿದವರು ಅದ್ರೊಳಗೆ ಏನು ಹೇಳ್ತಾರಲ್ಲ, ಇವರೇ ಹೇಳ್ತಾರೆ, ಇವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಮೇಡಮ್ ಎರಡು ಸಾವಿರ ಮೂರು ಸಾವಿರ ಹೆಣ್ಮಕ್ಳು ಅದಾರ ಅದ್ರಾಗ ಅಂತ ಹೇಳಿ. ಮತ್ತು ಆ ಪೆನ್ಡ್ರೈವ್ ಹಂಚ್ಕೊಂಡು ಅಡ್ಡಾಡಿದ್ರಲ್ಲ, ಆ ಎರಡು ಸಾವಿರ ಮೂರು ಸಾವಿರ ಹೆಣ್ಮಕ್ಳು ಮನೆ ಕಾಯೋರು ಯಾರು? ಇದು ಅದನ್ನ ಯಾರ ರಾಜ್ಯ ಸರ್ಕಾರ ನಿಂದ್ರಸಕ್ಕೆ ಪ್ರಯತ್ನ ಮಾಡ್ತಾ? ಪೆನ್ಡ್ರೈವ್ ಹಂಚಿದ್ರಿ, ವಿಡಿಯೋ ಹಂಚಿದ್ರೆ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಒಬ್ರಾರು ಹೇಳಿದ್ರ ಮತ್ತೆ ಇವ್ರು ಮಹಿಳೆಯರ ಬಗ್ಗೆ ಮಾತಾಡ್ತಾರ.
ಆ ಮಹಿಳೆಯರದ ಪರಿಸ್ಥಿತಿ ಏನು ಇವತ್ತು? ಹಂಚ್ಕೊಂತ ಅಡ್ಡಾಡಿದವ್ರು ಇವ್ರ. ರಾಜ್ಯದಾಗ ಇಂಥವೇನಾರ ಆದ್ರೆ ಒಬ್ಬೊಂದರ ಹೆಸರು ಬರ್ತೈತಿ ಇದ್ರೊಳಗೆ. ಹಿಂದಕ್ಕೆ ರಮೇಶ್ ಜಾರಕಿಹೊಳಿ ಅವ್ರದಾತ, ಮೊನ್ನೆ ಯಡಿಯೂರಪ್ಪ ಅವ್ರದಾತ, ನಿನ್ನ ಪ್ರಜ್ವಲ್ ಆತ, ಒಬ್ಬಂದ ಹೆಸರು ಬರ್ತೀವಿ. ಇವ್ರು ಟೇಕಾ ತೊಗೊಂಡ್ಬಿಟ್ಟಾರ ಇವ್ರು. ಆ ಮ ಮೂರು ಸಾವಿರ ಎರಡು ಸಾವಿರ ಏನೋ ಅವ್ರು ತಾವ ಹೇಳ್ಯಾರ ಅವ್ರ ಫಿಗರ್. ಮೇಡಮ್ ಲಕ್ಷ್ಮೀ ಹೆಬ್ಬಾಳ್ಕರ್ ಎರಡು ಸಾವಿರ ಮಂದಿ ಅದಾರ, ಮೂರು ಸಾವಿರ ಮಂದಿ ಅದಾರ ಅದ್ರಾಗ ಸಂತಸ್ತರ ಅಂತ ಹೇಳಿ. ಮತ್ತು ಅವ್ರ ಪರಿಸ್ಥಿತಿ ಏನೀಗ? ಅದನ್ನು ಹಂಚ್ಕೊಂಡು ಅಡ್ಡಾಡಿದವ್ರು ನಿಮ್ಮ ಪಕ್ಷದವ್ರೆ.
ಮಹಿಳೆಯರಿಗೆ ಅಪಮಾನ.
ಆ ಅಪಮಾನ, ಅವ್ರ ಮನ್ಯಾಗಿಂದ ಪರಿಸ್ಥಿತಿ, ಅವ್ರ ಸಮಾಜದಾಗ ಮಖ ತೋರಿಸ್ಕೊಂಡು ಅಡ್ಡಾಡ್ಬೇಕಲ್ಲ. ಇದನ್ನು ಡಿಸ್ಟ್ರಿಬ್ಯೂಷನ್ ಮಾಡಿದ ಕೆಲಸನ ಈ ಕಾಂಗ್ರೆಸ್. ಇದಕ್ಕೆ ನೇರ ಹೊಣೆ ಕಾಂಗ್ರೆಸ್ ಆಗತ್ತೆ. ಅದಕ್ಕೆ ಉತ್ತರ ಕೊಡಬೇಕು. ನಾಳೆ ನಾವು ಹೋಗಿ ಉತ್ತರ ಕೇಳ್ತೀವಿ ಅಲ್ಲಿ. ನಾಲ್ಕನೇ ತಾರೀಕು ಬರಲಿ ಅವರು. ಚುನಾವಣೆ ಒಳಗೆ ಅವರು ತಮ್ಮನ ಸೋಲು ಇವ್ರ ಮುನ್ಸೂಚನೆ ಸಿಕ್ಕೈತಿ, ಹತಾಶ ಆಗ್ಬಿಟ್ಟಾರ ಮನುಷ್ಯ. ವಿಷಾದ ವ್ಯಕ್ತಪಡಿಸಿದ್ರು ಅವ್ರೇನೋ ಬಾಯಿ ತಪ್ಪು ಏನೋ ಹೇಳಿದ್ರು ವಿಷಾದ, ಏನೋ ಅದನ್ನು ತೊಗೊಳಂಗಿಲ್ಲ, ನಾವು ಒಪ್ಪಂಗಿಲ್ಲ. ಇವ್ ಯಾ ದೊಣ್ಣೆ ನಾಯಕ ಇವ್ನು ಕೇಳಾಕ ಇವಂಗೆ ಹೇಳ್ಯಾರ ನೀವು ವಿಷಾದವ್ರು. ಇಂಥ ಒಬ್ಬ ಗುಂಡಾನ ಇವ್ರು ಕೆ ಪಿ ಸಿ ಸಿ ಅಧ್ಯಕ್ಷ ಮಾಡ್ಯಾರ, ಎಲ್ಲರೂ ಮಾಡ್ಯಾರ. ಏನೋ ಬಾಯಿ ತಪ್ಪಿಂದ ಆಗಿರೋದು ಎಲ್ಲರೂ ವಿಷಾದ ವ್ಯಕ್ತ ಮುಗಿಸ್ತೈತೆ ಅಲ್ಲಿಗೆ. ಏನು ಅದನ್ನು ಒಪ್ಪಂಗಿಲ್ಲ, ಇವ್ರು ಇಂಥವು ಮಾಡ್ತಾರ. ಏನು ಮಾಡ್ಯಾರ? ಸೀರೆ ಬಂದ್ ಮಾಡಿ, ಲಾಟ್ರಿ ಬಂದ್ ಮಾಡಿ ಹೆಣ್ಮಕ್ಳ ಜೀವನ ಕಾಪಾಡೋದವರು ಇವ್ರೇನು ಮಾಡ್ಯಾರ? ಇವತ್ತೆಲ್ಲ ಗೌರ್ಮೆಂಟ್ನವ್ರ ನಿನ್ನ ಸೀರೆ ಕೊಡ್ಸಕ್ಕೆ ಹಚ್ಚಾರ. ಸೀರೆ ಕೊಡಿಲಿಲ್ಲ ಮಂದಿ ಅಂದ್ರೆ ಗೌರ್ಮೆಂಟ್ ನಡೆಯಂಗಿಲ್ಲ. ಇಂಥ ಗುಂಡಾಗಿರಿಗೆ ಅವಕ್ಕೆಲ್ಲ ಹೆದರಂಗಿಲ್ಲ. ಪಕ್ಷದಾಗ ಕಾರ್ಯಕರ್ತರದಾರ, ಎಲ್ಲಿ ಅದನ್ನ ಹೆಂಗೆ ಎದುರಿಸ್ಬೇಕು ಎದುರಿಸ್ತೀವಿ. ನಿನ್ನ ಒಂದು ಶಾಂಪಲ್ ತೋರ್ಸ್ಯಾರ ಹುಬ್ಳಿ ಒಳಗೆ, ಹೆಚ್ಚ ಕಡಿಮೆ ಆದ್ರೆ ರಾಜ್ಯಾದ್ಯಂತ ಎಲ್ಲ ಕಾರ್ಯಕರ್ತರು ಎದ್ದು ನಿಂದಿರ್ತಾರೆ. ನಿಮ್ಮ ನಾಯಕರಿಗೆ ನಿಮಗೆ ಹೆಂಗೆ ಅಭಿಮಾನ ಪ್ರೀತಿ ಇರ್ತೈತಿ, ನಮಗೂ ಇರ್ತೈತಿ ಹಂಗೆ. ಕಟ್ಟ ಕಡೆ ಕಾರ್ಯಕರ್ತನು ಎದ್ದು ನಿಂದಿರ್ತಾನೆ. ಈ ಗುಂಡಾಗಿರಿ ನಾವು ಸಹಿಸಂಗಿಲ್ಲ. ಎಚ್ಚೆತ್ತುಕೊಳ್ಳದಿದ್ರೆ ಸರಿ ಆಗಂಗಿಲ್ಲ. ಗ್ಯಾರಂಟಿ ಕೊಟ್ಟರು, ಹಂಗೆ ಒಂದು ಲಕ್ಷ ಕೊಡ್ತೀವಿ, ಅದನ್ನು ಮನ್ನಾ ಮಾಡ್ತೀವಿ, ಇದನ್ನು ಮನ್ನಾ ಮಾಡ್ತೀವಿ ಅಂತ ಹೇಳಿ ನಿಮ್ಮ ಮುಖಾಂತರ ನಾನು ಮತದಾರರಿಗೆ ಮನವಿ ಮಾಡ್ಕೊಳೋದು ಏನಂದ್ರೆ, ಬಹುಮತಕ್ಕೆ ಎರಡು ನೂರ ಎಪ್ಪತ್ತೆರಡು ಬೇಕು. ಇದು ಭಾಳ ಮಂದಿ ಹೇಳ್ಯಾರ, ಆದರೂ ಹೇಳ್ತೀನಿ ನಾ ಮತ್ತೆ. ಇವ್ರು ಹಾಕೋದು ಎರಡು ನೂರ ಮೂವತ್ತು, ಅದ್ರಾಗ ಆಲೆ ಎರಡು ವಿಕೆಟ್ ಹೋಗೇ ಬಿಟ್ಟಾವು. ಇನ್ನೂ ಏಸ್ ಹೋಗ್ತಾವ ಇಲೆಕ್ಷನ್ ಮುಗಿಯೋ ಮಟ್ಟ. ಆಮ್ಯಾಗ ಇವ್ರದ್ದೇನು ಪ್ರಣಾಳಿಕೆ ಒಳಗೆ ಇವನ್ನೆಲ್ಲ ಹಾಕ್ಯಾರ. ಇವ್ರ ಮಿತ್ರ ಪಕ್ಷಗಳು ಯಾರೂ ಅದನ್ನ ಎಂಡೋರ್ಸ್ ಮಾಡಿಲ್ಲ. ಯಾರೂ ನಾವು ಒಂದು ಲಕ್ಷ ಕೊಡ್ತೇವಂತ ಅವ್ರ ಮಿತ್ರ ಪಕ್ಷ ಹೇಳಿಲ್ಲ. ಯಾರೂ ರೈತರ ಸಾಲ ಮನ್ನಾ ಮಾಡ್ತೀವಿ ಅಂತೇಳಿ ಯಾರೂ ಹೇಳಿಲ್ಲ. ಅಥವಾ ನಾವು ಕಾಂಗ್ರೆಸ್ ಪ್ರಣಾಳಿಕೆಗೆ ನಾವು ಬೆಂಬಲ ಕೊಡ್ತೀವಿ ಅಂತ ಯಾರೂ ಹೇಳಿಲ್ಲ. ಇವ್ರು ಸುಮ್ಮನೆ ಯಾಮಾರ್ಸ್ಕೊಂಡು ಹೊಂಟಾರ. ಕೋರ್ಟ್ ನೀವು ಗ್ಯಾರಂಟಿ ಕಾರ್ಡ್ ಹಂಚಬೇಡ್ರಿ ಅಂದ್ರೂ ಕೂಡ ಇವ್ರು ಹಂಚ್ಕೊಂತ ಅಡ್ಡಾಡಕತ್ತಾರ. ಭಾಳಷ್ಟು ಕಾಂಗ್ರೆಸ್ ಕಾರ್ಯಕರ್ತರ ಮೇಲೆ ಕೇಸ್ ಆಗ್ಯಾವ ಆಲ್ರೆಡಿ, ಆದರೂ ಬಿಟ್ಟಿಲ್ಲ. ಮೊನ್ನೆ ಇವರು ಬರ ಪರಿಹಾರ ಅಂತೇಳಿ ಕೋರ್ಟಿಗೆ ಹೋದರು. ಮೂರುವರೆ ಸಾವಿರ ಕೋಟಿ ರೂಪಾಯಿ ಸ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡುತ್ತೆ. ಆ ಮೂರುವರೆ ಸಾವಿರ ಕೋಟಿ ರೂಪಾಯಿ ಎಲ್ಲಿಗೆ ಹಂಚಿದ್ರಿ, ಏನು ಮಾಡಿದ್ರಿ, ಇದ್ರ ಲೆಕ್ಕ ನಾವು ಕೇಳ್ತೀವಿ. ಅದು ರೈತರಿಗೆ ಹೋಗಬೇಕು. ನೀವೆಲ್ಲರ ನಮ್ಮ ಬಿಟ್ಟಿ ಸ್ಕೀಮಿಗೆ ತೊಗೊಂಡೋಗಿ ಹಾಕಿದ್ರೆ ನಾವು ಕೇಳೋದಿಲ್ಲ. ನಾವು ಅದೇ ನ್ಯಾಯಾಲಯದಾಗ ಇದನ್ನು ಪ್ರಶ್ನೆ ಮಾಡ್ತೀವಿ. ರೈತರಿಗೆ ಆ ರೊಕ್ಕ ಹೋಗಲಿಲ್ಲ ಅಂದ್ರೆ ನಾವು ಪ್ರಶ್ನೆ ಮಾಡ್ತೀವಿ. ಚುನಾವಣೆ ಮುಗಿಯೋ ಮಟ್ಟ ನಿಂದಿರ್ತೀವಿ. ಇವ್ರು ಅದನ್ನು ಬರ ಪರಿಹಾರ ಅಂದ್ರೆ ಬರ ಪರಿಹಾರಕ್ಕೆ ಉಪಯೋಗಿಸಿದ್ರೆ ನಾವು ಕೇಳ ಸುಮ್ಮಿರ್ತೀವಿ, ಇಲ್ಲಾಂದ್ರೆ ನಾವು ಯಾರಪ್ಪಗೂ ಕೇಳಂಗಿಲ್ಲ. ಇವ್ರು ರೈತರ ಹೆಸರಲ್ಲೇ ರೊಕ್ಕ ತೊಗೊಂಡು ಬರೋದು, ಈ ಬಿಟ್ಟಿ ಸ್ಕೀಮಿಗೆ ಹಾಕೊಂಡು ಕುಂದ್ರೋದು. ಇವತ್ತು ಬೆಳಗ್ಗೆ ನಾವು ಓದಿದ್ವಿ, ಇಪ್ಪತ್ತು ಪರ್ಸೆಂಟ್ ಸ ರಾಜ್ಯ ಸರ್ಕಾರ ಬರೀ ಹನ್ನೊಂದು ತಿಂಗಳದ ಹತ್ತು ತಿಂಗಳದಾಗ ನಮ್ಮದು ಡೆವಲಪ್ಮೆಂಟ್ ಹಿಂದೆ ಹೋಗಿತ್ತು. ಇದೇ ಬಿಟ್ಟಿ ಸ್ಕೀಮ್ಲಿಂದ ಕಲೆಕ್ಷನ್ ಇಲ್ಲ, ಎಲ್ಲನೂ ತುಟ್ಟಿ ಮಾಡ್ಕೊಂಡು ಕುಂತ್ರೆ ಮನುಷ್ಯ ಏನು ಮಾಡ್ತಾನೆ? ಮತ್ತೆ ಎಲ್ಲದ್ರ ಮೇಲೆ ಟ್ಯಾಕ್ಸ್ ಹಾಕ್ಯಾರ. ಗ್ಯಾರಂಟಿ ಇವರು ಅಂತ ಅಕ್ಕಿ ಕೊಡ್ರಿ ಅಕ್ಕಿ ಕೊಡ್ತೀವಿ ಅಂತ ಹೇಳೋರು ಇವರು ಹೋಗಿ ಇವ್ರಿಗೆ ಕೇಳ್ತಾರೆ ಕೇಂದ್ರ ಸರ್ಕಾರದವ್ರಿಗೆ ಅಕ್ಕಿ ಕೊಡ್ರಿ ಅಂತ ಹೇಳಿ. ಅವ್ರು ಅಕ್ಕಿ ಇಲ್ಲ ಅಂದ್ರೆ ಅಕ್ಕಿ ಅವ್ರು ಕೊಟ್ಟಿಲ್ಲ ಅಂತ ಹೇಳಿ ಅವ್ರನ್ನ ತೋರಿಸ್ತಾರೆ. ಕರೆಂಟ್ ಕೇಳ್ತಾರೆ, ಕರೆಂಟ್ ಅವ್ರಿಲ್ಲ ಅಂದ್ರೆ ಅವ್ರನ್ನ ತೋರಿಸ್ತಾರೆ. ಮತ್ತು ನೀವೇ ಯಾಕೆ ಕೊಟ್ರಿ ಅದನ್ನು? ಗ್ಯಾರಂಟಿ ಗ್ಯಾರಂಟಿ ಹೇಳ್ದಂಗೆ ನಡ್ಕೊಂಡು ಕೇಳ್ದಂಗೆ ನಡ್ಕೊಂಡು ಅಂತ ಹೇಳ್ತೀರಿ, ಮತ್ತು ಅಲ್ಯಾಕೆ ಹೋಗ್ತೀರಿ ನೀವು? ನೀವು ಮಾರ್ಕೆಟ್ನಾಗಿಂದ ತಂದು ಕೊಡ್ರಲ್ಲ ಅಕ್ಕಿ, ಯಾಕೆ ಬರೀ ಅವ್ರು ಅದಾರ ಮಾರ್ಕೆಟ್ನಾಗ ಸಿಗೋದಿಲ್ಲ ಅಕ್ಕಿ? ಮಾರ್ಕೆಟ್ನಾಗಿಂದ ತಂದು ಕೊಡ್ರಿ. ಸುಮ್ಮನೆ ಅದು ಎರಡು ನೂರು ರೂಪಾಯಿ ಹಾಕಿದ್ನೆ, ನೂರ ಎಪ್ಪತ್ತು ರೂಪಾಯಿ ಹಾಕಿದ್ನೆ. ಇದು ಹೆಂಗಾಗೈತೆ ಅಂದ್ರೆ ಆ ಎಲ್ಲ ಏರ್ಸ್ಯಾರ ಇವ್ರು. ಒಂದು ಮನೆಗೆ ಎರಡು ಸಾವಿರ ರೂಪಾಯಿ ಹೋಗ್ಬೇಕಂದ್ರೆ ಅದ ಒಂದು ಮನೆಗೆ ಕಡಿಮೆ ಅಂದ್ರೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಖರ್ಚು ಜಾಸ್ತಿ ಆಗೈತಿ. ಇವ್ರು ಆ ಎರಡು ಸಾವಿರ ಕೊಟ್ಟಂಗೆ ಮಾಡಿ ಅದು ಮೂರು ಸಾವಿರ ರೂಪಾಯಿ ಹೊಡಿತಾರೆ ಇವ್ರು. ಅದರ ಫಲ ಈ ಇಲೆಕ್ಷನ್ನಾಗ ಇವ್ರು ಅನುಭವಿಸ್ತಾರೆ. ಇವ್ರು ಏನು ಲಗ ಹೊಡೆದ್ರು, ಏನು ನಾಟಕ ಮಾಡಿದ್ರು, ಏನು ಲಗ ಹೊಡೆದ್ರು, ಇದ್ರೊಳಗೆ ಇವ್ರ ಕೆಲಸ ಆಗಂಗಿಲ್ಲ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಎನ್ ಡಿ ಎ ಏನು ಅಭ್ಯರ್ಥಿಗಳದಾವ ಉಷ್ಟ್ರು ಗೆದ್ದಿತಾರೆ. ಇವ್ರ ಹೆಣ್ಮಕ್ಳ ಬಗ್ಗೆ ಇಷ್ಟು ಮಾತಾಡ್ತಾರೆ ಕಾಂಗ್ರೆಸ್ನವರು. ಹದಿನೈದು ದಿನ ಆದ್ಮ್ಯಾಗ ಮುಖ್ಯಮಂತ್ರಿಗಳ ನೇಹಾ ಹಿರೇಮಠರ ಮನೆಗೆ ಹೋದರು. ಇವರು ಪ್ರಿಯಾಂಕಾ ವಾದ್ರಾ ಅವರು ಅಗದಿ ಏನೋ ಲಡ್ಕಿ ಹ್ಞೂ ಲಡ್ ಸಕ್ತಿ ಹ್ಞೂ ಡೈಲಾಗ್, ಇವ್ರು ಸಿನಿಮಾ ಡೈಲಾಗ್. ಯಾರ ಸೋಲಾಗಿ ನೀವು ಲಡಾಯಿ ಮಾಡಿರಿ? ಇಲ್ಲಿ ಬರ್ರಿ ನಮ್ಮ ಊರಾಗ ನಮ್ಮ ಅಕ್ಕ ತಂಗಿಯಾರು ನಮ್ಮ ತಾಯಂದಿರು ಇನ್ನೂ ನೀರಿನ ಸೊಲಾಗಿ ಅಡ್ಡಾಡ್ತಾರೆ. ಅವ್ರ ಸೊಲಾಗಿ ಬರ್ರಿ, ಲಡಾಯಿ ಮಾಡಿ ಬರ್ರಿ, ಇಲ್ಲಿ ಅವ್ರಿಗೆ ಸ್ವಾತಂತ್ರ್ಯ ಕೊಡಿಸ್ ಬರ್ರಿ. ಐವತ್ತು ಅರವತ್ತು ವರ್ಷ ಆದ್ರೂ ಇನ್ನೂ ನಮ್ಮ ಊರಾಗ ನೀರು ಸಿಗವಲ್ತು. ಆ ಖಾಲಿ ಕೊಡ ಅವತ್ತು ತೋರಿಸ್ತೀವಿ ನಾವು ನಿಮ್ಗೆ. ಅದ ಹೆಣ್ಮಕ್ಳು ಖಾಲಿ ಕೊಡ ತೊಗೊಂಡು ಬರ್ತಾರೆ. ಇವ್ರೇನು ಮಂದಿ ಕೂಡ್ಸಾಕ ಅವತ್ತು ಹೆಣ್ಮಕ್ಳನ್ನ ಕರೀತಾರ. ಆ ಹೆಣ್ಮಕ್ಳಿಗೆ ನಾ ಕರೆ ಕೊಡ್ತೀನಿ, ನೀವು ಖಾಲಿ ಕೊಡ ತೊಗೊಂಡು ಹೋಗ್ರಿ ಅಲ್ಲಿ ಅಂತ ಹೇಳಿ.
ಇವರು ಇದ ಮೊನ್ನೆ ಚುನಾವಣೆ ಮುಂಚೆ ನಿಮ್ಗೆ ವಾರಕ್ಕೊಮ್ಮೆ ನೀರು ಕೊಡ್ತೀನಿ, ಇಂಡಸ್ಟ್ರಿ ಹಾಕ್ಬಿಡ್ತೀನಿ, ಎಲ್ಲ ಯುವಕರಿಗೆ ಉದ್ಯೋಗ ಕೊಡ್ತೀನಿ, ಏನು ಮಾಡಿದ್ರಿ ಇವ್ರು ಹನ್ನೊಂದು ತಿಂಗಳು? ನಿನ್ನೆ ಹೇಳ್ತಾರ ಅಸಹ್ಯ ಆತಂತ. ಅಲ್ಲ, ಅಸಹ್ಯ ಆಗೋ ಕೆಲಸ ಅಸಹ್ಯ ಆಗಲಿ, ಖಂಡಿಸ್ಲಿ, ನಿಮ್ಮದು ನೋಡ್ಕೋರಿ ಸ್ವಲ್ಪ. ಇದಕ್ಕೇನು ಉತ್ತರ ಕೊಡ್ತೀರಿ ಎಚ್ ಕೆ ಪಾಟೀಲ್ರೇ? ನಿಮ್ಮ ಪಕ್ಷದ ಶಾಸಕರು ಅವ್ರದ್ದು ವಿಡಿಯೋ ಹೊಂಟೈತಿ ಹೊರಗೆ, ಅದಕ್ಕೇನು ಉತ್ತರ ಕೊಡ್ತೀರಿ ಕೊಡ್ರಿ. ಅದಕ್ಕೇನು ಕ್ರಮ ಕೈಗೊಳ್ತೀರಿ? ಕೆ ಪಿ ಸಿ ಸಿ ಅಧ್ಯಕ್ಷರು ಕೇಳ್ತೀನಿ, ಆ ಮಹಿಳಾ ಆಯೋಗದ ಅಧ್ಯಕ್ಷರಿಗೂ ಕೇಳ್ತೀನಿ, ಏನು ಮಾಡಿದ್ರಿ ಅಂತ ಹೇಳಿ ತೋರಿಸ್ರಿ. ನೀವು ಕರೆಕ್ಟ್ ಅದಿರಿ, ಹೆಣ್ಮಕ್ಳ ಪರವಾಗಿ ಅದಿರಿ ಅಂತ ತೋರಿಸ್ರಿ. ಭಾಷಣ ಮಾಡ್ಬೇಕಾರೆ ಆ ನನ್ನ ಮಗ ಈ ನನ್ನ ಮಗ ಅಂತ ಮಾತಾಡಿದ್ರಲ್ಲ, ಇದ್ರಾಗ ತೋರಿಸ್ರಿ ನೀವು ಸಾಚಾತನ. ಮೇ ನಾಲ್ಕಕ್ಕೆ ಏನು ಕಾಂಗ್ರೆಸ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ಪ್ರಿಯಾಂಕಾ ವಾದ್ರಾ ಅವ್ರು ಏನು ಗದಗ ಬರಾಕತ್ತಾರ, ಅವರಿಗೆ ಜನತಾದಳದಿಂದ ಮುತ್ತಿಗೆ ಹಾಕ್ತೀವಿ. ಇದು ನಿನ್ನೆ ಅವ್ರ ಕಾರ್ಯಕರ್ತರು ಬಂದು ನಮ್ಮ ಸಭೆಯೊಳಗೆ ಏನು ಗಲಾಟೆ ಮಾಡಕ್ಕೆ ಹೋದರು, ಅದರ ಉತ್ತರ ಇದು. ಅದ್ರ ಜೋಡಿ ನಮ್ಮ ಊರಾಗ ನೀರಿಲ್ಲ, ನಮ್ಮ ಅಕ್ಕ ತಂಗಿ ಏನು ಖಾಲಿ ಕೊಡ ಹಿಡ್ಕೊಂಡು ಆಡ್ತಾರ, ಆ ಖಾಲಿ ಕೊಡ ತೊಗೊಂಡು ನಾವು ಅಲ್ಲಿ ಸಭೆಗೆ ಹೋಗ್ತೀವಿ. ಇವ್ರೇನು ಲಡ್ಕಿ ಹ್ಞೂ ಲಡ್ಸಾಕ್ತೀವಿ ಅಂತ ಹೇಳ್ಯಾರ, ಆ ಹೆಣ್ಮಕ್ಳಿಗೆ ಇವ್ರು ನೀರು ಕೊಡುವಂಥ ವ್ಯವಸ್ಥೆ ಆಗಲಿ, ಅವ್ರಿಗಲ್ಲೇ ಅನುಕೂಲ ಆಗುತ್ತೆ. ಅವ್ರು ಕೊಡ ಹಿಡ್ಕೊಂಡು ಅಡ್ಡಾಡೋದು ಹಗಲು ರಾತ್ರಿ ತಪ್ತೈತಿ, ಮಾಡಂಗಿದ್ರೆ ಅದನ್ನ ಮಾಡನ್ರಿ. ಅದ್ರ ಜೋಡಿ ಏನು ಇವತ್ತ ರಾಮನಗರ ಕ್ಷೇತ್ರದ ಅವ್ರ M L A, Congress M L A ಅಂದ ಏನು ವಿಡಿಯೋ ಹರಿದಾಡಕತ್ತೈತಿ, ಅದನ್ನ ಉತ್ತರ ಕೇಳಕ್ಕೆ ಹೋಗ್ತೀವಿ. ನೇಹ ಹಿರೇಮಠರ ಮನೆಗೆ ನೀವು ಯಾಕೆ ಹೋಗಿಲ್ಲ ಅಂತ ಕೇಳಕ್ಕೆ ಹೋಗ್ತೀವಿ, ಕೇಳ್ತೀವಿ. ಇದಕ್ಕೆ ಉತ್ತರ ಬೇಕು ನಮಗೆ. ಇವ್ರು ಹೆಂಗೆ ಗುಂಡಾಗಿರಿ ಮಾಡ್ಕೊಂತ ಈ ಗುಂಡಾಗಳನ್ನ ಇಟ್ಕೊಂಡು ಎಲ್ಲರನ್ನ ಎದುರಿಸ್ಕೊಂತ ಅಡ್ಡಾಡ್ತಾರೆ, ಅಧಿಕಾರ ಐತೆ ಅಂತ ಹೇಳಿ ಇದಕ್ಕೆ ಯಾರು ಹೆದರೋರು ಇಲ್ಲ ಇಲ್ಲಿ. ಇದಕ್ಕೆ ಉತ್ತರ ನಾವು ಕೊಡ್ತೀವಿ.